ಅಂದರೆ ನಿಮ್ಮಲ್ಲಿ ನೀವು ತಗೊಂಡಂಥ ಡಿಸಿಷನ್ ತುಂಬ ಚೆನ್ನಾಗಿತ್ತು. ಯಾಕಂದರೆ ನನ್ನ ಬಗ್ಗೆ ನೆಗೆಟಿವ್ ಇದೆ ಹೊರಗಡೆ, ನಾನು ಯಾಕೆ ನೆಗೆಟಿವ್ ಬಂತು ತಿಳ್ಕೋಬೇಕು ಅಂತ ನೋಡ್ಕೊಂಡು ಇವತ್ತು ಮಾಧ್ಯಮಗಳ ಮುಂದೆ ಬಂದಿದ್ದೀರಾ. ಸೊ ಮೊದಲ ರಿಯಾಕ್ಷನ್?
ನನ್ನ ಮನೆ ಒಳಗಡೆ ಇದ್ದಾಗ ನನ್ಗೆ ಹೊರಗಡೆ ಏನಾಗಿದೆ ಅಂತ ಅಷ್ಟು ಗೊತ್ತಿರಲಿಲ್ಲ. ಆ್ಯಂಡ್ ನನಗೆ ಬಿಗ್ ಬಾಸ್ಗೆ ಆ್ಯಕ್ಚುಲಿ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಅಂದರೆ ನನ್ನ ಚಾಯ್ಸ್ ಅಲ್ಲ. ಬಟ್ ನಮ್ಮಮ್ಮ ಅಮ್ಮ ಇದ್ದಾರಲ್ಲ, ಅಮ್ಮಂಗೆ ತುಂಬ ಆಸೆ ಇತ್ತು ನನ್ನ ಮಗ ಬಿಗ್ ಬಾಸ್ಗೆ ಹೋಗಬೇಕು, ನನ್ನ ಮಗನ ಟಿವಿಲಿ ನೋಡಬೇಕು. ಅವ್ರು ಫಸ್ಟ್ ಸೀಸನಿಂದ ನೋಡ್ಕೊಂಬಂದಿದ್ದಾರೆ ಬಿಗ್ ಬಾಸ್ನ. ಸೊ ನಾನು ಹೋದಾಗ, ನೀವು ನೋಡಿರ್ಬೋದು, ನನ್ನ ಫಸ್ಟ್ ಕ್ಯಾಪ್ಟನ್ಸಿ ಅಮ್ಮಂಗೋಸ್ಕರ ಡೆಡಿಕೇಟ್ ಮಾಡಿದೆ. ಆಮೇಲೆ ನಾನು ಅಲ್ಲಿ ಸ್ಟೇಜ್ ಮೇಲೆ ಸುದೀಪ್ ಸರ್ ಹತ್ರನೂ ಅದೇ ಹೇಳಿದೆ, ಸುದೀಪ್ ಸರ್ ನಿಮ್ಮ ಜೊತೆ ನಾನು ಇಲ್ಲಿ ನಿಂತಿರೋದು ನಮ್ಮಮ್ಮನ ಹ್ಯಾಪಿಯೆಸ್ಟ್ ಮೂಮೆಂಟ್, ನಮ್ಮ ಅಪ್ಪನ ಹ್ಯಾಪಿಯೆಸ್ಟ್ ಮೂಮೆಂಟ್ ಅಂತ. ಸೊ ನಾನು ಪ್ರತಿ ವಾರ ನಾನು ಹೇಗೆ ಆಡ್ತಾ ಇದ್ದೀನಿ, ನಾನು ಯಾವುದೋ ಟಾಸ್ಕ್ ಕೇಳ್ತಾ ಇದ್ದೆ, ಅಮ್ಮಂಗೋಸ್ಕರ ಏನೋ ಹೇಳ್ತಾ ಇದ್ದೆ. ಸೊ ಅಪ್ಪ ಅಮ್ಮ ಖುಷಿಯಾಗಿದ್ದಾರೆ ಅಂತಲೇ ನಾನು ಅಂದ್ಕೊಂಡಿದ್ದೆ. ಹೊರಗಡೆ ಬಂದಾಗ ಗೊತ್ತಾಯಿತು ದ್ಯಾಟ್ ಎಲ್ಲ ಫ್ಲಿಪ್ ಆಗೋಗಿದೆ. ಅಂದರೆ ಒಳಗಡೆ ನಾನು ಎಷ್ಟು ಕಷ್ಟಪಡ್ತಾ ಇದ್ನೋ, ನನಗೆ ಸ್ಟ್ರೆಸ್ ಆಗ್ತಾಯಿತ್ತು, ಹೊರಗಡೆ ಅಪ್ಪ ಅಮ್ಮಂಗೂ ಅಷ್ಟೇ ಸ್ಟ್ರೆಸ್ ಆಗಿದ್ರು. ಆ್ಯಂಡ್ ನಾನು ಒಂದು ಮಿಸ್ಟೇಕ್ ಏನು ಮಾಡಿದೆ ಅಂದರೆ, ಅಪ್ಪ ಅಮ್ಮಂಗೆ ಕಮೆಂಟ್ಸ್ ಓದಬೇಡಿ ಅಂತ ಹೇಳೋಗ್ಬೇಕಾಯ್ತು. ನಾನು ಅದನ್ನು ಹೇಳೋಗಿರಲಿಲ್ಲ. ಆ್ಯಂಡ್ ಅವ್ರ ಕಮೆಂಟ್ಸ್ ಓದಿ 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 ಅಂದರೆ ಇನ್ನೂ ಕುಗ್ಗೋಗಿದ್ರು. ಅಂದರೆ ಅಮ್ಮ ನಾನು ಬಂದಾಗ ತುಂಬ ಸಣ್ಣ ಆಗೋಗಿದ್ರು, ಸ್ವರ್ಗೋಗಿದ್ರು. ಅಂದರೆ ಅವರು ರಾತ್ರಿಯೆಲ್ಲ ನಿದ್ದೆ ಮಾಡ್ತಾ ಇರಲಿಲ್ಲಂತೆ, ರಾತ್ರಿಯೆಲ್ಲ ದೇವ್ರ ಮುಂದೆ ಕೂತ್ಕೊಂಡಿರೋರಂತೆ. ನಾನು ಯಾಕಾದರೂ ನನ್ನ ಮಗಂಗೆ ಬಿಗ್ ಬಾಸ್ಗೆ ಹೋಗು ಅಂತ ಹೇಳಿದ್ನು ನಾನು. ಸೊ ಅವರು ಎಲ್ಲದನ್ನು ರಿಗ್ರೆಟ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಆ್ಯಟಿಟ್ಯೂಡ್ ಹೇಗೆ ಅಂದರೆ, ನಾನು ಯಾವತ್ತೂ ನನಗೆ ಯಾರಾದರೂ ಏನಾದರೂ ಹೇಳಿದ್ರೆ ನನಗೆ ಬೇಜಾರಾಗಲ್ಲ, ನಾನು ಅದನ್ನು ವಿತ್ ಸ್ಮೈಲ್ ತೊಗೋತೀನಿ. ನೀವು ಬಿಗ್ ಬಾಸ್ ಮನೇಲೂ ನೋಡಿರ್ಬೋದು, ನನಗೆ ಯಾರೇ ಏನೇ ಪರ್ಸ್ನಲ್ ಅಟ್ಯಾಕ್ ಮಾಡಿದ್ರು ಓಕೆ, ಬಟ್ ನಮ್ಮ ಅಪ್ಪ ಅಮ್ಮಂಗೆ ಯಾರಾದರೂ ಏನಾದರೂ ಹೇಳಿದ್ರೆ ನಾನು ತುಂಬ ಹರ್ಟ್ ಆಗ್ತೀನಿ. ಆ್ಯಂಡ್ ನನ್ನ ಫ್ರೆಂಡ್ಸ್ಗೆ ಯಾರಾದರೂ ಏನಾದರೂ ಹೇಳಿದ್ರೆ ತುಂಬ ಹರ್ಟ್ ಆಗ್ತೀನಿ. ಸೊ ನನಗೊಂದು 2-3 ದಿನ ಬೇಕಾಯಿತು ಅಂದರೆ ಪ್ರೋಸೆಸ್ ಮಾಡೋಕ್ಕೆ, ನಾನು ಏನು ಮಾಡಿದೆ, ಯಾಕೆ ಇಷ್ಟೊಂದು ಹೊರಗಡೆ ಇದಾಗೋಗಿದೆ. ಅಪ್ಪ ಅಮ್ಮನ ಅಂದರೆ ಕೆಲವು ಟ್ರೋಲ್ಸ್ ಎಲ್ಲ ತುಂಬ ಅಮ್ಮ ಅಕ್ಕ ಎಲ್ಲ ಮಾತಾಡಿದ್ದಾರೆ, ಹಂಗೆ ಹಿಂಗೆ ಅಂತ ಎಲ್ಲ. ಅಂದರೆ ಇದನ್ನು ಓದೋಕ್ಕೂ ಆಗಲ್ಲ ನಾನು, ಅಷ್ಟು ಕೆಟ್ಟದಾಗೆಲ್ಲ ಇದು ಮಾಡಿದ್ದಾರೆ. ಸೊ ಅಂಥದ್ದೇನು, it's a game show ಅಲ್ವಾ? At the end of the day ಒಂದು ಟೆಲಿವಿಷನ್ ಶೋ, ಅದನ್ನು ನೀವು ನೋಡ್ತಾ ಇರ್ತೀರ. ಅದನ್ನು ನೀವು ಈಗ ನನ್ನ ಮೀಮ್ಸ್ ಅರ್ಥ ಆಗುತ್ತೆ, I understand memes, ಆಯಿತಾ. ನಾನು ಮುಂಚೆ ಮೀಮ್ಸ್ ಮಾಡ್ತಾಯಿದ್ದೆ, ನನಗೂ ಒಂದು ಸೆನ್ಸ್ ಆಫ್ ಹ್ಯೂಮರ್ ಇದೆ. ನನ್ನ ಬಗ್ಗೆ ಏನೇ ಮೀಮ್ಸ್ ಮಾಡಿದ್ರು ನಾನು ಅದನ್ನು ನೋಡಿ ನಗಾಡಿದ್ದೀನಿ. ನಾನು ಒಂದಷ್ಟು ಮೀಮ್ಗಳು ನೋಡಿದ್ದೀನಿ, it's Ghani, ಆಯಿತಾ. ಬಟ್ ಯಾವಾಗ ಪರ್ಸ್ನಲ್ ಅಟ್ಯಾಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ಇನ್ನೊಂದೇನೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ನನಗೆ ಸ್ವಲ್ಪ ಡಿಸ್ಟರ್ಬ್ ಆಯಿತು. ಆಮೇಲೆ ಅಪ್ಪ ಅಮ್ಮನ ಕರ್ಕೊಂಡು ಸ್ವಲ್ಪ ಹೊರಗೋಗಿದ್ದೆ. ಬಟ್ ಹೊರಗಡೆ ತುಂಬ ಪ್ರೀತಿ ಸಿಗ್ತಾ ಇದೆ ಮ್ಯಾಮ್. ಹೊರಗಡೆ ತುಂಬ ಜನ ಅಂದರೆ ಓಡೋಡಿ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಮನೆ ಹೊರಗಡೆ ಒಂದಷ್ಟು ಜನ ಹುಡುಗರು ಅವರು ಇವರು ಎಲ್ಲ ಓಡೋಡಿ ಬರ್ತಾ ಇದ್ದಾರೆ. ಅಂದರೆ ಮೊದಲು ಸ್ನೇಹಿತ್ ಅಂತ ಗೊತ್ತಿರಲಿಲ್ಲ, ಪ್ರಣಮ್ ಅಲ್ವಾ ಅಂತ ಗುರ್ತಿಸೋರು. ಈಗ ಸ್ನೇಹಿತ್ ಸ್ನೇಹಿತ್ ಅಂತ ಓಡ್ ಬರ್ತಾರೆ. ಅದು ಆಮೇಲೆ ಅಪ್ಪ ಅಮ್ಮನ ಗುರ್ತಿಸ್ತಾರೆ. ಅದೆಲ್ಲ ತುಂಬ ಪಾಸಿಟಿವ್ ಇದೆ. ಬಟ್ ಈ ಒಂದಷ್ಟು ನೆಗೆಟಿವ್ ವಿಚಾರಗಳು ನಂಗೆ ಸ್ಟಾರ್ಟಿಂಗಲ್ಲಿ ಬಾದರ್ ಆಯಿತು. ಯಾವಾಗ ಅಪ್ಪ ಅಮ್ಮನ ಹೊರಗಡೆ ಕರ್ಕೊಂಡು ಹೋದ್ನೋ ಇದಕ್ಕೆಲ್ಲ, ಅವಾಗೂ ಅವರು ಆ ಪ್ರೀತಿನೂ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅವರು ಸ್ವಲ್ಪ ಕಾಮಾದರು. ಆಮೇಲೆ ನನಗೆ ಆ ಅಗ್ರೆಷನಲ್ಲಿ, ಆ ಸಿಟ್ಟಲ್ಲಿ, ಆ ಮುಂಗೋಪದಲ್ಲಿ ಬಂದು ಚಾನೆಲ್ ಮುಂದೆ ಕೂತ್ಕೊಂಡು ನಾನೇನೋ ಹೇಳಿ ಅದು ಮತ್ತೆ ಇನ್ನೂ ನೆಗೆಟಿವ್ ಆಗಿ ಟರ್ನ್ ಆಗೋದು ಇಷ್ಟ ಇರಲಿಲ್ಲ. ಸೊ ನಾನು ಒಂದು 3 ದಿನ ಯಾರ ಫೋನು ಎತ್ತಲಿಲ್ಲ, ನನ್ನ ಫ್ರೆಂಡ್ಸ್ ಫೋನು ಎತ್ತಿಲ್ಲ ನಾನು. I am sorry ಮೀಡಿಯಾದವ್ರಿಗೆ, ನಾನು ನಿಮ್ಮ ಫೋನ್ ಎತ್ತಿಲ್ಲ ಅಂದರೆ I am so sorry. But ಒಂದು 2-3 ದಿನ ತೊಗೊಂಡು ನಾನು ಎಲ್ಲ ನೋಡಿ, ಏನು ನ್ಯಾರೇಟಿವ್ ಬಿಲ್ಡ್ ಆಗಿದೆ ಅದನ್ನೆಲ್ಲ ನೋಡಿ ಈಗ ಮೀಡಿಯಾ ಮುಂದೆ ಬಂದಿದ್ದೀನಿ ಇಂಟರ್ವ್ಯೂ ಕೊಡೋಕ್ಕೆ. ಆ್ಯಂಡ್ ಈಗ ನಾನು ಖುಷಿಯಾಗಿದ್ದೀನಿ. I in a good place, because ನಾನು ನೆಗೆಟಿವ್ ಪ್ಲೇಸಲ್ಲಿದ್ದರೆ ನಾನು ಹೇಳೋದೆಲ್ಲ ನೆಗೆಟಿವ್ ಆಗುತ್ತೆ. ಸೊ ಆ ಇದರಲ್ಲಿ ನಾನು I took that time.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.